ಗ್ರಾಮ ಪಂಚಾಯಿತಿಗೆ ಪಿಡಿಒ ನೇಮಿಸುವಂತೆ ಏಕಾಂಗಿ ಪ್ರತಿಭಟನೆ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ತರುವೆ ಗ್ರಾಮ ಪಂಚಾಯಿತಿಗೆ ಪಿಡಿಓ ನೇಮಿಸುವಂತೆ ಆಗ್ರಹಿಸಿ ಸಂಜಯ್ ಎಂಬುವವರು ಏಕಾಂಗಿಯಾಗಿ ಮೌನ ಪ್ರತಿಭಟನೆ ನಡೆಸಿದ್ದಾರೆ ಪಂಚಾಯಿತಿಯಲ್ಲಿ ಪಿಡಿಓ ಇಲ್ಲದೆ ಹದಿನೆಂಟನೇ ಹಣಕಾಸು ಆಯೋಗದ ಯಾವುದೇ ಕೆಲಸಗಳು ನಡೆಯುತ್ತಿಲ್ಲ ಪಂಚಾಯಿತಿಯಲ್ಲಿ ಗ್ರಾಮಸಭೆ ನಡೆದು ಎರಡು ವರ್ಷಗಳೇ ಕಳೆದಿದೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಹಲವು ಗ್ರಾಮಗಳಲ್ಲಿ ರಸ್ತೆ ಕುಡಿಯುವ ನೀರಿನ ಸಮಸ್ಯೆ ಇದೆ ಗ್ರಾಮ ಪಂಚಾಯಿತಿಯಲ್ಲಿ ಪಿಡಿಒ ಇಲ್ಲದೆ ಯಾವ ಕೆಲಸ ಕಾರ್ಯಗಳು ನಡೆಯುತ್ತಿಲ್ಲ ಕಸ್ತೂರಿ ರಂಗನ್ ವರದಿ ವಿರೋಧಿಸಿ ತಾಲೂಕಿನ ಎಲ್ಲಾ ಪಂಚಾಯಿತಿಗಳಲ್ಲೇ ಸಭೆ ನಡೆದಿದೆ ಆದರೆ ಈ ಪಂಚಾಯಿತಿಯಲ್ಲಿ ಮಾತ್ರ ನಡೆದಿಲ್ಲ ಅಧಿಕಾರಿಗಳು ಆದಷ್ಟು ಬೇಗ ಪಂಚಾಯಿತಿಗೆ ಕಾಯಂ ಪಿಡಿಒ ನೇಮಿಸಬೇಕು ಇಲ್ಲದಿದ್ದರೆ ಪಂಚಾಯಿತಿಗೆ ಬೀಗ ಹಾಕಲಿ ಎಂದು ಕೊಟ್ಟಿಗೆ ಹಾರದ ಸಂಜಯ್ ಆಗ್ರಹಿಸಿದ್ದಾರೆ ತರುವೆ ಗ್ರಾಮ ಪಂಚಾಯಿತಿನ ನಾನು ಮುಚ್ಚಬೇಕು ಅಂತೇಳಿ ನಾನು ಈ ದಿವಸ ಮೌನ ಪ್ರತಿಭಟನೆ ಕೈಗೊಂಡಿದ್ದೀನಿ ಏನಕ್ಕೆ ಅಂತ ಹೇಳಿದ್ರೆ ಕಳೆದ ಎರಡೂವರೆ ವರ್ಷಗಳಿಂದ ಇಲ್ಲಿ ಒಂದೇ ಒಂದು ಗ್ರಾಮ ಸಭೆ ನಡೆದಿಲ್ಲ ಇಲ್ಲಿ ಕಳೆದ ಎರಡು ವರ್ಷಗಳಿಂದ ಕಾಯಂ ಪೀಡಿಯೂ ಇಲ್ಲ ಹದಿನೈದನೇ ಹಣಕಾಸು ಯೋಜನೆ ಬಂದು ಒಂದು ರೂಪಾಯಿನೂ ಇಲ್ಲಿ ಬಳಸ್ಕೊಂಡಿಲ್ಲ ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾನು ಶಾಲಾ ಅಭಿವೃದ್ಧಿ ಮೇಲುಸ್ತುವಾರಿ ಸಮಿತಿ ಇದೀನಿ ನಮ್ಮ ಶಾಲೆಯಲ್ಲಿ ಸಾಕಷ್ಟು ಅಭಿವೃದ್ಧಿಗಳ ಕೆಲಸಗಳಾಗಿದ್ದರೆ ಸುಮಾರು ಒಂದೂವರೆ ವರ್ಷದಿಂದ ಒಂದು ರೂಪಾಯಿನೂ ಬಿಲ್ ಮಾಡಿಕೊಟ್ಟಿಲ್ಲ ಪಂಚಾಯಿತಿಯಲ್ಲಿ ಸಾಕಷ್ಟು ಕೆಲಸಗಳನ್ನ ಪೆಂಡಿಂಗ್ ಇದ್ದರೂ ಎಲ್ಲೂ ಬಿಲ್ ಮಾಡ್ತಾ ಇಲ್ಲ ಇಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಕೆಲಸ ಯಾರೂ ಮಾಡ್ತಾ ಇಲ್ಲ ಇಲ್ಲಿ ನಾನು ಕಸ್ತೂರಂಗನವಾದಿ ಬಗ್ಗೆ ಇಡೀ ತಾಲೂಕಿನ ಎಲ್ಲ ಕಡೆ ಒಂದು ವಿರೋಧಿಸಿ ಗ್ರಾಮಸಭೆಗಳು ನಡೆದಿದೆ ನಮ್ಮ ತರುವೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಲ್ಲ ಗ್ರಾಮಗಳು ಸೇರ್ತವೆ ಅದನ್ನು ವಿರೋಧಿಸಿ ಒಂದು ಗ್ರಾಮಸಭೆ ನಡೆಸಿಲ್ಲ ಹಾಗಾಗಿ ನಾನು ಇಲ್ಲಿ ಕಾಯಂ ಪಿಡಿಯೋ ಇಲ್ಲ ಈ ಯಾವುದೇ ಕೆಲಸಗಳು ಇಲ್ಲಿ ಪೆಂಡಿಂಗ್ ಆಗಿರೋದ್ರಿಂದ ಇಲ್ಲೇನು ಅಧ್ಯಕ್ಷರು ಗ್ರಾಮ ಪಂಚಾಯತಿಗೆ ಇಲ್ಲ ಸದಸ್ಯರು ಇಲ್ಲಿ ಕೆಲಸ ಮಾಡ್ತಾಯಿಲ್ಲ ಇಲ್ಲಿ ಯಾವುದೇ ಅದಿರ ಅಧಿಕಾರಿಗಳು ಇಲ್ಲ ಇದನ್ನು ಕೇಳೋದಕ್ಕೆ ಇ ಒ ಇಲ್ಲ ಸಿ ಎಸ್ ಅವರು ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಹಾಗಾಗಿ ಈ ಪಂಚಾಯತ್ ಉಪಯೋಗ ಇಲ್ಲ ಅಂದಮೇಲೆ ಈ ಪಂಚಾಯಿತಿನ ಬಂದ್ ಮಾಡಬೇಕು ಇಲ್ಲಿ ಕಾಯಂ ಪಿ ಡಿ ಒಗಳಿಲ್ಲ ಈ ಟೋಟಲಿ ಪಂಚಾಯತ್ ಉಪಯೋಗ ಇಲ್ಲ ಅಂದಮೇಲೆ ಜನರಿಗೆ ಒಂದೇ ಒಂದು ಜನರ ಸಮಸ್ಯೆ ಕೇಳೋರು ಯಾರು ಇಲ್ಲ ಹಾಗಾಗಿ ನಾನು ಈ ಪಂಚಾಯತಿ ಬಂದ್ ಮಾಡಬೇಕು ಇಲ್ಲಿ ಕಾಯಂ ಪಿ ಡಿ ಒಗಳಿಲ್ಲ ಇಲ್ಲಿ ಯಾವುದೇ ರೀತಿ ಕೆಲಸ ಇಲ್ಲ ಅಂತ ನಾನು ಈ ಮೂಲಕ ಕೇಳ್ತಾ ಇದ್ದೀನಿ